ಬೇಕೇ ಬೇಕು ದಲಿತ ವಿರೋಧಿ ಸುಜಯ್ ಕುಮಾರ್ಗೆ, ದಲಿತ ಕುಮಾರ್ ದಲಿತ ವಿರೋಧಿ ಸುಜಯ್ ಕುಮಾರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಂಧಿಸಿ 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 ಬಂಧಿಸಿ.
ಏನು ಮಾಡೋಕ್ಕಾಗಲ್ಲ. ಇವತ್ತು ಮೇಡಮ್ ಅವ್ರು ಹೇಳ್ತಾ ಇದ್ರು, ಬೀದಿ ವ್ಯಾಪಾರಿಗಳಿಗೆ ಎಲ್ಲಿ ಹಲ್ಲೆ ಆಯ್ತು, ಎಲ್ಲಿ ಗಲಾಟೆ ಆಯ್ತು ಅಂದ್ರೆ, ಈ ಬಿಲ್ಡರ್ಗಳು ಮಾಡೋಂಥ ಕಪಿಚೇಷ್ಟೆಗಳಿಂದ ಈ ಒಂದು ಬೀದಿ ವ್ಯಾಪಾರಿಗಳ ಮೇಲೆ ಹಲ್ಲೆ ಆದಂಥ ಸಂದರ್ಭದಲ್ಲಿ ಅದನ್ನ ತಡೆಯಕ್ಕೆ ಹೋದಂಥ ಒಬ್ಬ ರಾಷ್ಟ್ರ ಘಟಕದ ಅಧ್ಯಕ್ಷರ ಮೇಲೆ ಹಲ್ಲೆ ಆಗ್ತದೆ. ಈ ಹಲ್ಲೆ ಆದಂಥ ಸಂದರ್ಭದಲ್ಲಿ ಈ ಮ್ಯಾನ್ ಗೇಟ್ ಅಂತ ಈ ಕೆಲವು ವೈಟ್ ಫೀಲ್ಡ್ ಪೊಲೀಸ್ ಅಧಿಕಾರಿಗಳಿಂದ ಇದಾಗ್ತದೆ. ಈ ಪೊಲೀಸ್ ಅಧಿಕಾರಿಗಳು ಇಮಿಡಿಯೇಟ್ಲಿ ಪೊಲೀಸರ ಮುಂದೆನೆ ಗಲಾಟೆಗಳಾಗೋದು. ಈ ಪೊಲೀಸರೇ ಈ ತಿಂಗಳು ಮಾಂತ್ಲಿ ಮಾಮೂಲಿ ವಸೂಲಿ ಮಾಡ್ಕೊಳ್ಳೋದು, ಅವರೇ ಬೀದಿಗಳಲ್ಲಿ ನೀವು ವ್ಯಾಪಾರ ಮಾಡಿ ಅನ್ನೋದು, ವಾರಕ್ಕೆ ಹೋಗಿ ಅಲ್ಲಿ ಕಲೆಕ್ಷನ್ ಮಾಡ್ಕೋದು. ಸುಮಾರು ನಾಲ್ಕು ಸಾವಿರ ವ್ಯಾಪಾರಿಗಳ ಹತ್ರ ವಸೂಲಿ ಮಾಡ್ತಾರಂತೆ. ಇವತ್ತು ನಾನು ಆ ಭಾಗದಲ್ಲಿರುವಂಥ ಪೊಲೀಸ್ ಅಧಿಕಾರಿಗಳಿಗೆ ಹೇಳ್ತೀನಿ, ನೀವು ನಾಚಿಕೆ ಮಾನ ಮರ್ಯಾದಿದ್ರೆ ಒಂದ್ ರೂಪಾಯಿ ಯಾರಾದ್ರೂ ತಗೊಳಕ್ ಹೋಗ್ಬೇಡ್ರಿ. ನಮ್ಮ ದಲಿತ ಮುಖಂಡರಿಗೆ ಅದು ಹೇಳ್ತೀನಿ, ಪ್ರತಿಯೊಬ್ಬರಿಗೆ ಹೇಳ್ತೀನಿ, ಒಂದ್ ರೂಪಾಯಿ ಯಾರನ್ನು ಬೀದಿ ವ್ಯಾಪಾರಿಗಳು ಒಂದ್ ರೂಪಾಯಿ ಕೊಡಕ್ ಹೋಗ್ಬೇಡ್ರಿ. ಎಲ್ಲಾರ್ಗು ಯಾರಿಗೂ ಕೊಡಕ್ ಹೋಗ್ರಿ. ನೀವು ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ನಿಮ್ಮ ಇದಕ್ಕೆ ಯೂಸ್ ಮಾಡ್ರಿ. ಅಕಸ್ಮಾತ್ ಏನಾದ್ರೂ ನಿಮ್ಗೆ ಏನಾದ್ರು ಒನ್ ಒನ್ ಟು ಫೋನ್ ಹಾಕಿ ಪೊಲೀಸ್ ಅಧಿಕಾರಿಗಳು ಬಂದು ಅವ್ರ ಮೇಲೆ ಎಫ್ ಐ ಆರ್ ಹಾಕ್ತಾರೆ. ದಯವಿಟ್ಟು ಅದೊಂದು ಕೆಲಸ ಮಾಡಬೇಕು. ಆಮೇಲೆ ಆ ಒಂದು ವಿಚಾರದಲ್ಲಿ ಅಲ್ಲಿ ಹಲ್ಲೆ ಮಾಡೋದ ಸಂದರ್ಭದಲ್ಲಿ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಪೊಲೀಸರು ತಡೀತಾ ಇದ್ದಾರೆ, ಪೊಲೀಸರ ಮುಂದೆನೆ ಹೊಡಿತಾ ಇದ್ದಾರೆ. ಮತ್ತೆ ಪೊಲೀಸ್ ಅಧಿಕಾರಿಗಳು ಇವೆಲ್ಲ ಆಗ್ಬೇಕಾದ್ರೆ ಅಲ್ಲಿ ಬಿ ಬಿ ಎಂ ಪಿ ಅಧಿಕಾರಿಗಳು ಮತ್ತೆ ಆಮೇಲೆ ಸರ್ವೆ ಅಧಿಕಾರಿಗಳ ಮೇಲೆ ಯಾಕೆ ಪೊಲೀಸ್ ಅಧಿಕಾರಿಗಳು ಎಫ್ ಐ ಆರ್ ಹಾಕ್ಲಿಲ್ಲ? ಅಲ್ಲಿ ಅಟ್ರಾಸಿಟಿ ಕೇಸ್ ಇವ್ರನ್ನ ಹಾಕಕ್ಕೆ ಕೇಳಿದ್ರ, ಕಂಪ್ಲೇಂಟ್ ಕೊಟ್ರೆ ನೀವೇ ಹಾಕ್ಬಿಟ್ಟು ತಿರ್ಗಿ ಕೌಂಟ್ರು ಚಿಹ್ನೆ ಮೇಲೆ ಹಾಕ್ತೀರ ಅಂದ್ರೆ ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ? ಏನ್ ಪೊಲೀಸ್ ಇಲಾಖೆ ಅಂದ್ರೆ ನಿಮ್ಮ ಅಪ್ಪನ ಮನೆ ಆಸ್ತಿ ಅನ್ಕೊಂಡಿದ್ದೀರಾ? ನಮ್ಗೇನ್ ಗೊತ್ತಿಲ್ವಾ? ಗೊತ್ತಿಲ್ಲನ್ರಿ ನಮ್ಗೆ? ಏನ್ ಕಂಪ್ಲೇಂಟ್ ಕೊಟ್ಟು ಅವ್ನು ತಗೊಂಡಿದ್ದಕ್ಕೆ ನೀವು ಕೇಸ್ ಹಾಕಿದ್ದಕ್ಕೆ ತಿರ್ಗಾ ಆಮೇಲೆ ಅವ್ರನ್ನ ಎಸ್ಕೇಪ್ ಮಾಡ್ಸ್ಬಿಟ್ಟು ತಿರ್ಗಾ ಅವ್ರ ಮೇಲೆ ಕೌಂಟರ್ ಕಂಪ್ಲೇಂಟ್ ಹಾಕಿ ಕೊಟ್ರಿ ನೀವು. ಇದೇ ವಿಚಾರನ ಒಂದು ವೈಟ್ ಫೀಲ್ಡ್ ಅಲ್ಲಿ ಲಾಸ್ಟ್ ಟೈಮ್ ಅಟ್ರಾಸಿಟಿ ನಾವು ಕಂಪ್ಲೇಂಟ್ ಕೊಡೋದು, ಅದನ್ನ ಬಿ ರಿಪೋರ್ಟ್ ಹಾಕಿದ್ದೀರಿ. ಬಿ ರಿಪೋರ್ಟ್ ಹಾಕಕ್ಕೆ ನಾವು ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು ಅಲ್ಲ, ನಿಮ್ಗೇನ್ ಬೇಜಾರಾಗಲ್ವಾ? ಇವತ್ತು ನಾನು ಒಳ್ಳೆ ಟಮಟೆ ಲೋಡ್ ಸಖತ್ ಓಡಿಸ್ಬೇಕಂತ ಇದು ಮಾಡಿದ್ ನಾನು. ಈ ನಮ್ಮ ಮಾದೇವಣ್ಣವ್ರು ಮಾಡಿದ ಕೆಲಸಗಳು, ಅಣ್ಣ ಟಮಟೆಯನ್ನು ಮಾಡ್ಸಕ್ ಹೋಡ, ಇಲ್ಲಿ ಮಾನವ ಹಕ್ಕುಗಳ ಆಯೋಗದ ಇವತ್ತು ವಕೀಲರಲ್ಲಿ ಇವತ್ತು ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರು ನನಗೆ ಇಲ್ಲಿ ಸ್ವಲ್ಪ ಕಂಟ್ರೋಲ್ ಮಾಡಿದ್ರು. ಇಲ್ಲಾಂದ್ರೆ ಇವತ್ತು ಈ ಜನ ನೋಡೋದು ತುಂಬ ಆಗ್ತಾ ಇದೆ ನಾನು. ಅವರು ಏನೋ ಒಂದು ಮನವಿಗೋಸ್ಕರ ಆಮೇಲೆ ಇಲ್ಲಿ ಸೆಷನ್ ಇವತ್ತು ನಡೀತಾ ಇಲ್ಲ ಅಣ್ಣ, ಬಹಳ ಇದಾಗ್ತಾ ಇದೆ ಅಂತೇಳಿ ಪಾಪ ನಮ್ಗೆ ಏನೇ ಇದು ಮಾಡಲಿ ನಮ್ಗೆ ಸ್ಪಂದಿಸ್ತಾರೆ. ಇಲ್ಲಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಡಿ ಸಿ ಬಿ ನಮ್ಗೆ ಅವಶ್ಯಕತೆ ಇಲ್ಲ ನಮ್ಗೆ. ಇಲ್ಲಿ ನಮ್ಮ ಮಾದೇವಣ್ಣವರು ಬಹಳ ನಮ್ಗೆ ಸಪೋರ್ಟ್ ಕೊಟ್ಟು ಎಲ್ಲ ರೀತಿಯಲ್ಲಿ ಅವ್ರು ನೋಡ್ಕೊಂಡು ಹೋಗ್ತಾರೆ. ಪಾಪ ಏನೇ ವಿಚಾರಗಳಿದ್ರು ಅವ್ರು ನಾನು ಚಿರಋಣಿ ಆಗಿರ್ತೀನಿ. ಯಾಕಂದ್ರೆ ನಮ್ಗೆ ಏನೇ ಹೋರಾಟ ಮಾಡಿದ್ರು ನಮ್ಗೆ ಮುನ್ರಾಜಣ್ಣವ್ರಿಗಂದ್ರೆ ಮೊದಲು ಇದು ಕೊಡ್ರಿ ಅಂತ ಅವ್ರಿಗೆ ಅನುಮತಿ ಕೊಡ್ರಿ ಅಂತ ಹೇಳಿ ಹೇಳೋದೇ ಅವ್ರೇನು ಪಾಪ ಮಾಡ್ಕೊಡೋದು ಅವ್ರಿಗೆ. ಅವ್ರು ಸ್ಪಂದಿಸಿ ನಾನು ಇವತ್ತು ಟಮಟೆ ಚಳುವನ್ನ ಕೈ ಬಿಟ್ಟು ಮೌಖಿಕವಾಗಿ ಇವತ್ತು ನಾವು ಇದು ಹೋರಾಟ ನಂಬ್ಕೊಂಡಿದೀವಿ.
ಈ ಹೋರಾಟ ನಂಬ್ಕೊಂಡಿರೋಂಥ ವಿಚಾರಗಳಲ್ಲಿ ನಾವು ಚಿನ್ನಿಯವರಿಗೆ ಹೊಡಿಬೇಕಂತ ಅವಶ್ಯಕತೆ ಏನಿತ್ತು? ಆಮೇಲೆ ಅವ್ರು ಚಿನ್ನಿಯವ್ರು ಬರ್ಬೇಕಾಯ್ತು, ಅವ್ರು ಏನೋ ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಇದು ಅಲ್ಲೆಲ್ಲ ಮುರಿದೋಗಿದೆ ಅಂತ ಹೇಳಿ ಚಿಕಿತ್ಸೆಗೆ ಹೋಗಿದ್ರು, ಇಲ್ಲಿ ಬರ್ತಾ ಇದ್ರು, ಅವ್ರದ್ದು ಒಳ್ಳೆ ಟೀಮ್ ಎಲ್ಲ ಬರ್ತಾ ಇತ್ತು. ವ್ಯವಸ್ಥಿತವಾಗಿ ನಾವು ಹೋರಾಟಕ್ಕೆ ಮುಂದೆ ಮುಂದಾಳ ತೋರಿಸಿ ಹೋರಾಟ ಮಾಡಬೇಕು. ಈಗ ಮೇಡಮ್ ಅವ್ರು ಹೇಳ್ತಾ ಇದ್ರು, ಹೋರಾಟ ಮಾಡ್ಬೇಕಾದ್ರೆ ಅಲ್ಲಿ ಇಲ್ಲಿ ಯಾರೋ ಒಂದು ಐನೂರು ರೂಪಾಯಿ ಕೊಡ್ತಾರೆ, ಸಾವಿರ ರೂಪಾಯಿ ಕೊಡ್ತಾರೆ ಅಂದ್ರೆ ಅದು ನಾಚಿಕೆ ಆಗಲ್ವ ನಮಗೆ? ಅಲ್ಲ, ನಮ್ಗೆ ನಾಚಿಕೆ ಆಗಲ್ಲ. ಅವ್ರು ಕೊಡೋ ಅಂತ ಐನೂರು ಬಯಸ್ಕೊಳ್ಳೋದು, ಓಟ್ ಹಾಕೋದು, ಐದು ವರ್ಷ ಅವ್ರಿಗೆ ಕುತ್ತಿಗೆ ಹಾಕಿ ಬಿಸಾಕೋದು. ನಾವು ಇವತ್ತು ಹೋರಾಟ ಕಾಸ ಕಾಸನ್ನ ಇಸ್ಕೊ ಯಾರ ಹತ್ರನ ಯಾರ ಹತ್ರನ ಡೀಲ್ ಮಾಡ್ಕೊಂಡು ನಾವು ಕಾಸು ಕೊಡ್ಬೇಕ ನಿಮಗೆ? ಅಂತ ಕೆಲ್ಸಗಳು ಬೇಕಾ ನಮ್ಗೆ? ಇವತ್ತು ನಮ್ಮ ನಾಲ್ಕು ಜನ ದಲಿತ ಅಧಿಕಾರಿಗಳನ್ನ ಒಬ್ಬ ಅವಿವೇಕಿ ನೀವು ದಲಿತ ಅಧಿಕಾರಿಗಳನ್ನ ಹಾಕಿದ್ರೆ ಅಂತ ಕಂದಾಯ ಸಚಿವರು ಬೈತಾವನಂದ್ರೆ ನಾವು ನಮ್ಮ ದಲಿತರ ಅಧಿಕಾರಿಗಳ ಪರವಾಗಿ ನಾವು ಇರ್ಬೇಕಾ? ನಾವು ಕಾಸುಗಳಿಗೆ ಆಸೆ ಬಿದ್ಕೊಂಡು ನಾವು ಹೋರಾಟ ಮಾಡ್ಬೇಕ ನಾವು? ಇದ ನಾವು ಮಾಡೋಂಥ ಕೆಲಸಗಳು. ಇವತ್ತು ಅಲ್ಲಿ ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ನಮ್ಮ ಹನ್ನೆರಡು ಗಂಟೆ ಆದ್ರೆ ಇಲ್ಲಿ ಹೋರಾಟಕ್ಕೆ ಬಂದು ಇದು ಹೋರಾಟಗಾರ ಲಕ್ಷಣಗಳೇನ್ರಿ ನಮಗೆ? ಹೋರಾಟಗಾರ ಲಕ್ಷಣಗಳೇನ್ರಿ ಅದು? ಒಂದು ದಿನ ಮುಂಚಿತವಾಗಿ ಒಂದೊಂದು ಅರ್ಧ ಗಂಟೆ ಮುಂಚಿತವಾಗಿ ಅಂತ ಒಂದು ಹೋರಾಟಕ್ಕೆ ಒಂದು ಇದು ಕೊಟ್ಟು ಇನ್ನು ಯಾವ ರೀತಿ ನೀವು ಒಂದು ವೇಳೆ ಏನಾದ್ರು ನಮ್ಮ ಮೇಲೆ ಅಲ್ಲೇ ಆಯ್ತು, ನೀವು ಇದೇ ರೀತಿ ನಮ್ಗೆ ರಕ್ಷಣೆ ಕೊಡೋದು. ನೀವು ನಿಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ನಾವು ಓಡ್ ಬಂದು ನಿಮ್ಗೆ ಸಪೋರ್ಟ್ ಮಾಡಲ್ಲ, ನಾವು ಹೆಲ್ಪ್ ಮಾಡಲ್ವಾ? ಈ ತರ ಪ್ರಚಾರ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಒಂಬತ್ತರಿಂದ ಹತ್ತು ಗಂಟೆಗೆ ಬಂದವರು. ಹತ್ತು ಗಂಟೆಗೆ ಬಂದಾದ್ರು ಪಾಪನ ಏನಂದ್ರೆ ಒಂದು ಪ್ರೀತಿ ವಿಶ್ವಾಸದಲ್ಲಿ ಇನ್ನೇನು ಅವ್ರೇನು ನಮ್ಗೇನು ಇದು ಮಾಡ ಅಂತಾರಲ್ಲ, ಏನೋ ವಿಚಾರಗಳು ಹೇಳಿದ್ರೆ ಅದೆಲ್ಲ ವಿಚಾರ ಮಾಡಿ ಇಡೀ ಅಧಿಕಾರಿಗಳಿಗೆ ಧಮಕಿ ಹಾಕೋದ್ರಿಂದ ಮಾಧ್ಯಮ ವರ್ಗದವರು. ಇವತ್ತು ಮಾನವ ಹಕ್ಕು ಆಯೋಗ ದಿನಾಚರಣೆ, ಪ್ರತಿಯೊಬ್ಬರಿಗೂ ಮಾನವ ನೋಡಿ ಇವತ್ತು ವಕೀಲರೆಲ್ಲ ಸೇರ್ಬಿಟ್ಟು ಒಳ್ಳೆ ಕಾರ್ಯಕ್ರಮ ಮಾಡ್ತಾರ ಅಲ್ಲಿ. ಬಾಳ್ಕೊಂಡು ನಮ್ಗೆ ಗೊತ್ತಾಗಿದ್ರೆ ನಾವು ಮಾಡ್ತಾ ಇರಲಿಲ್ಲ. ನಾವು ಕೈ ಜೋಡಿಸಿ ಅವ್ರ ಜೊತೆಗಳಲ್ಲಿ ಇರ್ಬೇಕು ನಾವು. ಯಾಕಂದ್ರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ವಿಚಾರಗಳು ಇನ್ನೇನೆ. ಯಾಕಂದ್ರೆ ಒಂದು ಏನು ಮಾನವ ಹಕ್ಕು ಅಂದ್ರೆ ಅವೆಲ್ಲ ಪ್ರತಿಯೊಂದು ತಿಳ್ಕೊಬೇಕು ನಾವು. ನಿಮ್ಗಿರೋ ಹಕ್ಕುಗೋಸ್ಕರನೇ ಇವತ್ತು ಎಲ್ಲ ಕಾನೂನುಗಳು ತಿದ್ದುಪಡಿ ಮಾಡಿ ಪ್ರತಿಯೊಂದು ಮಾಡ್ತಾರೆ. ನಾವ್ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ? ನಾವ್ಯಾಕೆ ಅಧ್ಯಯನ ಮಾಡ್ತಾ ಇಲ್ಲ? ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಂವಿಧಾನ ಅರ್ಪಣೆ ಮಾಡಿ ಪ್ರತಿಯೊಬ್ಬರಿಗೂ ಕಾನೂನು ಕೊಡಬೇಕಾದ್ರೆ, ಪ್ರತಿಯೊಬ್ಬರು ಉದ್ಯೋಗ ಕೊಡಬೇಕಾದ್ರೆ, ಪ್ರತಿಯೊಬ್ಬರಿಗೂ ಆರ್ಥಿಕವಾಗಿ ಪ್ರಬಲರಾಗಬೇಕಾದ್ರೆ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲಿ ಕೊಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ದೇಶದಲ್ಲಂದ್ರ ಹೊರದೇಶದ ಒಂದು ಅರವತ್ತು ದೇಶಗಳ ಕಾನೂನುಗಳನ್ನು ಅಧ್ಯಯನ ಮಾಡಿ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೇಳು ದಿನ ಸಂವಿಧಾನ ಬರೆದು ನಮಗೆಲ್ಲ ನ್ಯಾಯ ಕೊಟ್ಟವ್ರು ಅಂದ್ರೆ ನಾವೆಲ್ಲ ನಾನು ನ್ಯಾಯಕ್ಕೆ ಬೆಲೆ ಕೊಡ್ತೀರ ಬಿದ್ದಿರ್ತೀವಲ್ರಿ, ನಾಚಿಕೆ ಆಗಲ್ಲ ನಮಗೆ?